ಸಮಾಜ ಸೇವೆಯನ್ನ ಪ್ರತಿಯೊಬ್ಬರಿಗೂ ಸಹಾಯ ಹಸ್ತನ ಚಾಚುವುದರ ಮುಖಾಂತರ ಇಡೀ ಮುಳಬಾಗಿಲು ತಾಲೂಕಿನಲ್ಲಿ ಮನೆ ಮಾತಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಸಮಾಜ ಸೇವಕರು ಶ್ರೀಯುತ ಅಂಜು ಬಾಸ್ ಅವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ ಮಾಡಿಕೊಡ್ತೇನೆ. ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ ಬರಲಿ ಸ್ನೇಹಿತರೆ. ಭಾರತವು ಮೂಲ ನಿವಾಸಿಗಳ ನಾಗಾಬೌದ್ಧರ ಜನ್ಮಭೂಮಿ, ಪುಣ್ಯಭೂಮಿ, ಕರ್ಮಭೂಮಿ. ಸನಾತನ ಧರ್ಮವೆಂದು ಪ್ರತಿಪಾದಿಸಲ್ಪಟ್ಟಂತ ಯಥಾಸ್ಥಿತಿವಾದಿಗಳ ನೇತೃತ್ವದ ಒಂದು ಬುದ್ಧಪೂರ್ವ ಭಾರತದಲ್ಲಿ ಮಹಿಳೆಯರು ಮೂಲ ನಿವಾಸಿಗಳಿಗೆ
ವಿಶೇಷವಾಗಿ ಯುವಶಕ್ತಿ ಅಂದ್ರೆ ನನಗೆ ಬಹಳ ಇಷ್ಟ. ಅಂಜು ಬಾಸ್ ನನಗೆ ಒಂದು ನಂಬಿಕೆ ಇದೆ, ಅತ್ಯಂತ ಕಿರಿ ವಯಸ್ಸಿನಿಂದ ಈ ಗಂಟೆವರೆಗೂ ಈ ಸಮಾಜ ಏನೋ ಪರಿವರ್ತನೆ ಆಗಬೇಕು, ಒಂದು ಬದಲಾವಣೆ ಆಗಬೇಕು ಅಂತಂದ್ರೆ ಸ್ತ್ರೀ ಶಕ್ತಿ ಮತ್ತು ಯುವಶಕ್ತಿಯಿಂದ ಮಾತ್ರ ಸಾಧ್ಯ. ಅದು ಬಿಟ್ಟರೆ ಬೇರೆ ಯಾರಿಂದಲೂ ಸಾಧ್ಯನೇ ಇಲ್ಲ, ನನ್ನಿಂದಲೂ ಸಾಧ್ಯವೇ ಇಲ್ಲ.
ಪ್ರೀತಿಗೆ ಪಾತ್ರರಾಗಿದ್ದಾರೆ. ಪ್ರತಿ ಮನೆಯ ಮಗನಾಗಿ ಅನೇಕ ಅಭಿಮಾನಿಗಳ ಅಚ್ಚುಮೆಚ್ಚಿನ ಯುವ ನಾಯಕನಾಗಿ ಮುಂದುವರಿಯುತ್ತಿದ್ದಾರೆ. ಕೊಡುಗೈದಾನಿ, ದೇವಾಲಯಗಳ ಜೀರ್ಣೋದ್ಧಾರಕ, ಜನಪರ ಕಾಳಜಿ, ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಸ್ನೇಹ ಪರ ಸ್ನೇಹಜೀವಿ, ಸಂಘಜೀವಿ, ನಮ್ಮೆಲ್ಲರ ನೆಚ್ಚಿನ ಮುಳಬಾಗಿಲು ತಾಲೂಕಿನ ಶ್ರೀಯುತ ಅಂಜು ಬಾಸ್ ಅವರಿಗೆ ದಯವಿಟ್ಟು ಗೌ- ವೇದಿಕೆ ಮೇಲಿರುವಂತಹ ಗೌರವಾನ್ವಿತ ಗಣ್ಯರು ಗೌರವ ಸಮರ್ಪಣೆಯನ್ನ ನೆರವೇರಿಸಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ ಪ್ಲೀಸ್. ಶ್ರೀಯುತ ಚಳವಳಿ ರಾಜಣ್ಣವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ಮೂಲ ನಿವಾಸಿಗಳ ಮಹಾಸಭಾ. ಶ್ರೀಯುತ ನರಸಾಪುರ ಶ್ರೀ ನಾಗರಾಜ್ ಅವರು, ಜಿಲ್ಲಾಧ್ಯಕ್ಷರು, ಕೋಟಿಯ ಚಪ್ಪಾಳೆಯಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಸುಮಾರು ನಲವತ್ತು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ತಾ ಚಳವಳಿಗಳಲ್ಲಿ ಧುಮುಕ್ತಾ ತಮ್ಮನ್ನ ತಾವು ತೊಡಗಿಸಿಕೊಂಡಂತ ನಮ್ಮ ರಾಜ್ಯಾಧ್ಯಕ್ಷರು, ಕರ್ನಾಟಕ ಮೂಲ ನಿವಾಸಿಗಳ ಮಹಾಸಭಾ ಚಳವಳಿ ರಾಜಣ್ಣ ಅವರು ಸಹ ಒಂದು ಗೌರವ ಸಮರ್ಪಣೆಯನ್ನ ನೆರವೇರಿಸಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಆ, ಶ್ರೀಮತಿ ಅವನಿಕಾ ನಾಗರಾಜ್ ನಾಯಕರುಗಳು, ಮಹನೀಯರುಗಳು ಇವತ್ತು ಕರ್ನಾಟಕ ಮೂಲ ನಿವಾಸಿಗಳ ಮಹಾಸಭಾದ ಒಂದು ಜನಜಾಗೃತಿಯ ಸಮಾವೇಶವನ್ನು ವಿದ್ಯುಕ್ತವಾಗಿ ಇಂದು ಚಾಲನೆ ಕೊಡ್ತಾ ಇದೆ.
ಯಾವುದೋ ಒಂದು ಶುಭ ಕಾರ್ಯ ನಾವು ದೀಪವನ್ನ ಬೆಳಗಿಸಿ ಮಾಡೋದು ನಮ್ಮ ಸಂಪ್ರದಾಯ. ರತ್ನ, ವಿಶ್ವಜ್ಞಾನಿ, ಮಹಾ ಮಾನವತಾವಾದಿ, ಮಹಾನಾಯಕ.
ಕೊಡಿ, ಸೆಂಟರ್ ಗ್ಯಾಪ್ ಕೊಡಿ. ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಇಲ್ಲ, ಈ ಕಡೆ ಬನ್ನಿ ಸ್ವಲ್ಪ ಹಿಂಗೆ.
ಒಬ್ಬ ವ್ಯಕ್ತಿ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಕಾನೂನು ಮಂತ್ರಿಯಾಗಿ ಹಲವಾರು ಅತಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದಂಥ ನಮ್ಮೆಲ್ಲರ ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಸ- ಸಂಘಟಿತರಾಗಿ ಸಮಾನತೆಯನ್ನ ಆಶಯಗಳನ್ನ ಇಟ್ಟುಕೊಂಡಂಥವರು. ಅಂತ ಒಂದು ಬಾಬಾ ಸಾಹೇಬ್ ವಿಶ್ವರತ್ನ, ವಿಶ್ವಜ್ಞಾನಿ, ಮಹಾ ಮಾನವತಾವಾದಿ, ಮಹಾನಾಯಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಒಂದು ಸಾಮೂಹಿಕ ಕಲ್ಯಾಣ ಮೊದಲಾದ ಮೂಲಭೂತ ಹಕ್ಕುಗಳು ಇರಲಿಲ್ಲ. ಸನಾತನ ಧರ್ಮದ ಪ್ರತಿಪಾದಕರ ಹುನ್ನಾರಗಳ ಗುರಿಯಾಗಿ ಮೂಲ ನಿವಾಸಿಗಳು ತಮ್ಮದಲ್ಲದ ತಪ್ಪಿಗೆ ಗುಲಾಮಗಿರಿಗೆ ಒಳಗಾದಂಥವರು. ಮಾನವ ಹಕ್ಕುಗಳು ಮತ್ತು ಮೂಲಭೂತ ಹಕ್ಕುಗಳಿಂದ ವಂಚಿತರಾದಂಥ ಮೂಲ ನಿವಾಸಿಗಳನ್ನು ಎರಡ್ ಸಾವಿರದ ಆರು ಮೌಲ್ಯಗಳ ಆಧಾರದ ಮೇಲೆ ಸಂಘಟಿಸಿದಂಥವರು. ಭಾರತದಲ್ಲಿ ಮಾನವೀಯ ಹಾಗೂ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಆಧರಿಸಿದಂಥ ಹೊಸ ನಾಗರಿಕತೆಯನ್ನ ಬೆಳೆಸಿ ಮೂಲ ನಿವಾಸಿಗಳ ಒಂದು ಸಾರ್ವಭೌಮತ್ವಕ್ಕೆ ಬುದ್ಧ ನೀಡಿದಂಥ ಕೊಡುಗೆ ಅನನ್ಯವಾದುದು. ಅಂತ ಒಂದು ಅರ್ಥಪೂರ್ಣವಾದಂಥ ಕರ್ನಾಟಕ ಮೂಲ ನಿವಾಸಿಗಳ ಒಂದು ಮಹಾಸಭಾ ಜನಪರ ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ, ವಿಶ್ವರತ್ನ, ಮಹಾ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಶಯ ಗೀತೆಯನ್ನು ಹಾಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕಾಗಿ ರತ್ನಮ್ಮ, ರಾಧಮ್ಮ ಹಾಗೂ ಸಂಗಡಿಗರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಅರ್ಥ ಮಾಡ್ಕೋಬೇಕಿದೆ. ನಾವು ರಾಜಕೀಯವಾಗಿ ಜಾಗೃತರಾಗಲಿಲ್ಲ ಅಂದ್ರೆ ಮೂಲ ನಿವಾಸಿಗಳ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂದೇಶವನ್ನ ಮುಂದೆ ತಗೊಂಡು ಹೋಗಲ್ಲ. ಆ ಕಾರಣಕ್ಕಾಗಿ ಈ ಮಾತನ್ನು ಹೇಳ್ತಾರೆ. ಎಲ್ಲಿವರೆಗೆ ನೀವು ಸುಡ್ತಾ, ನಿಮ್ಮನ್ನೇ ಸುಡ್ತಾ ಇರ್ತಕ್ಕಂಥ ಪಕ್ಷದ ಒಳಗೆ ಹೋಗ್ತಾ ಇದ್ರು, ಆ ಮನೆಗೆ ಹೋಗ್ತಾ ಇದ್ರು, ಅಲ್ಲಿವರೆಗೂ ನೀವು ದಹಿಸಿ ಹೋಗ್ತಾ ಇರ್ತೀರಿ, ಸುಟ್ಟು ಭಸ್ಮ ಆಗ್ತೀರಿ. ಇವತ್ತು ದಲಿತ ಚಳುವಳಿಯಲ್ಲಿರ್ತಕ್ಕಂಥ ನಾಯಕರು ಯಾವ ದಲಿತ ಮುಖಂಡರು ಮುಖ್ಯಮಂತ್ರಿ ಆಗಬೇಕು ಅವರನ್ನ ತುಳಿದು ತಾನು ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನ ಒಪ್ಕೊತಾರೆ.
ನಾನು ಹೇಳುವಂಥದ್ದು ಸಿದ್ದರಾಮಯ್ಯನ ವಿರೋಧಿ ಅಲ್ಲ ನಾನು. ಆದ್ರೆ ಅನ್ಯ ಪಕ್ಷದಿಂದ ಬಂದು ಇಲ್ಲಿ ಬೇರೂರಿರ್ತಕ್ಕಂಥ ಮೂಲ ನಿವಾಸಿಗಳ ನಾಯಕರನ್ನ ಪಕ್ಕಕ್ಕೆ ಸರಿದು ತಾನು ಮುಖ್ಯಮಂತ್ರಿ ಆದಲ್ಲ, ನಾನೇ ದಲಿತ ಮುಖ್ಯಮಂತ್ರಿ ಅಂತ ಹೇಳ್ತೀರಲ್ಲ, ಯಾವ ಪಕ್ಷದಲ್ಲಿ ಏನು ಸಂದೇಶ ಇದೆ ಅಂತೇಳಿ ಈ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋದು. ನಾನು ಅವರೊಬ್ಬರಿಗೆ ಅಂತಲ್ಲ ಹೇಳೋದು, ಎಲ್ಲಾ ಪಕ್ಷಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಕಾಂಗ್ರೆಸ್ನ ಬಳುವಳಿಯನ್ನೇ ಬೇರೆ ಪಕ್ಷಗಳು ಇವತ್ತು ಈ ರೀತಿ ಮಾಡ್ತಾ ಇದ್ದು, ದಲಿತರು ಇವತ್ತೂ ಕೂಡ ಒಬ್ಬ ಮುಖ್ಯಮಂತ್ರಿ ಆಗಲಿಲ್ಲ. ಮುಖ್ಯಮಂತ್ರಿ ಅಂದ್ರೆ ಸಾಮಾನ್ಯ ಸ್ಥಾನ ಅಲ್ಲ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಗೆ ಹೇಳಿರ್ತಕ್ಕಂಥದ್ದು, ಎಲ್ಲಿ ಅಧಿಕಾರ ಕೇಂದ್ರಕ್ಕೆ ನೀವು ಕೂರ್ತೀರೋ ಅಲ್ಲೇ ನಿಮ್ಮ ವಿಮೋಚನೆ ಇರ್ತಕ್ಕಂಥದ್ದು. ಅಧಿಕಾರ ಹೀನಸ್ಥರೇ ಇವತ್ತು ಮೂಲ ನಿವಾಸಿಗಳು. ಅಧಿಕಾರಕ್ಕೆ ಬಂದ್ರೆ ನೀವು ಮೂಲ ನಿವಾಸಿಗಳು ಈ ದೇಶವನ್ನು ಆಳಂಗಾಗ್ತದೆ. ಎಲ್ಲಿ ನೀವು ಅಧಿಕಾರದಲ್ಲಿದ್ದು ಈ ವಿಮೋಚನೆ, ಮೂಲ ನಿವಾಸಿಗಳ ವಿಮೋಚನೆಗಾಗಿ ಆದೇಶಗಳನ್ನು ಮಾಡ್ತೀರೋ ಅವತ್ತೇ ನಿಮ್ಮ ವಿಮೋಚನೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಈ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದು. ಮೂಲ ನಿವಾಸಿಗಳ ಸಂಘಟನೆಯಲ್ಲಿ ನೀವೆಲ್ಲರೂ ತೊಡಸ್ಕೊಂಡಿರೋದ್ರಿಂದ ವೇದಿಕೆಯಲ್ಲಿರ್ತಕ್ಕಂಥ ಮುಖಂಡರು, ರಾಜಣ್ಣ ಇರ್ಬೋದು, ಅವ್ರ ಜೊತೆ ಇರ್ತಕ್ಕಂಥ ಎಲ್ಲಾ ಸ್ನೇಹಿತರು, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರು, ನೀವೆಲ್ಲರೂ ಒಗ್ಗಟ್ಟಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕೊಟ್ಟಿರ್ತಕ್ಕಂಥ ರಾಜಕೀಯ, ಸಾಮಾಜಿಕ ಮತ್ತು ಧಾರ್ಮಿಕ ವೇದಿಕೆಗಳಲ್ಲಿ ನಿಮ್ಮ ಹೆಜ್ಜೆಗಳನ್ನ ಹಾಕೋದ್ರ ಮೂಲಕ ನಿಜವಾದ ಮೂಲ ಮೂಲ ನಿವಾಸಿಗಳ ವಾರಸುದಾರರು ನೀವು ಆಗ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ನಿಮ್ಮಲ್ಲೆಲ್ಲ ಮನವಿ ಮಾಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಈ ಪ್ರಯಾಣ.
ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಗವಾನ್ ಬುದ್ಧವರು ಮತ್ತು ಅನೇಕ ತತ್ವಜ್ಞಾನಿಗಳು, ವಿಚಾರವಾದಿಗಳು, ಚಿಂತಕರಿಗೆ ನನ್ನ ಜೀವಿತಾವಧಿಯ ಹೋರಾಟ ಮತ್ತು ನನ್ನ ಆತ್ಮಜ್ಞಾನವನ್ನ ಅವರ ಪಾದಗಳಿಗೆ ಸಮರ್ಪಿಸ್ತಾ, ಕೋಲಾರದಲ್ಲಿ ಆಯೋಜಿಸತಕ್ಕಂಥದ್ದು ನನ್ನ ನಿರೀಕ್ಷೆಗೂ ಮೀರಿ. ನಾನು ಮೇ ಅಥವಾ ಜೂನಲ್ಲಿ ಮಾಡೋಣ, ಈಗ ಚುನಾವಣೆ ಈ ಸಂದರ್ಭದಲ್ಲಿ ಮಾಡಿದ್ರೆ ನಾವೆಲ್ಲ ಅವಕಾಶ ವಂಚಿತ ಜನ ಸಮುದಾಯಗಳು ಪ್ರತಿನಿತ್ಯ ಅನೇಕ ಸಮಸ್ಯೆಗಳಿರ್ತವೆ. ಅಟ್ಲೀಸ್ಟ್ ಯಾವ್ದಾದ್ರು ನಮ್ಮ ಸಮಸ್ಯೆಗಳು, ನಮ್ಮ ಸಂಕಷ್ಟಗಳು, ಹೊಸ ಹೊಸ ಯೋಜನೆಗಳು ಯಾವ್ದಾದ್ರು ಒಂದು ಬೇಡಿಕೆ ಇಟ್ಕೊಂಡು ಸರ್ಕಾರ ಮುಂದ್ಗಡೆ, ನೂತನವಾಗಿ ರಚನೆ ಆಗುವಂಥ ಸರ್ಕಾರ ಮುಂದ್ಗಡೆ ಮೇ ಅಥವಾ ಜೂನಲ್ಲಿ ಮಾಡೋಣ ಅಂತಂದಾಗ ನಮ್ಮ ನಾಗರಾಜು ಅವಾಗಲೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋಣ, ಈಗಲೂ ಮಾಡೋಣ ಅಂತಂದೇಳಿ ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಅತ್ಯಂತ ಸಂತೋಷವಾಗಿ ಮೂಲನಿವಾಸಿ ಮಹಾಸಭಾ ಕೇಂದ್ರ ಸಮಿತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೇನೆ. ಅಂತಂದೇಳಿ ಒಂದು ಫೋನ್ ಕರೆಯನ್ನು ಮಾಡಿದೆ ಸಹೋದರಿ ಅವನಿಕಾ ನಾಗರತ್ನ ಅವರಿಗೆ. ಅವರು ಹಿಂದು ಮುಂದು ಯಾವಾಗ ಎಷ್ಟೊತ್ತಿಗೆ ಏನು ಕೇಳದೆ ಬರ್ತೀನಿ ಅಂತ ನೇರವಾಗಿ, ಬಹುಶಃ ಒಬ್ಬ ಅಣ್ಣನಿಗೆ ಮಾತ್ರ ಆ ತಂಗಿಗೆ ಆ ಥರ ಹೇಳಕ್ಕಾಗ್ತದೆ, ಒಬ್ಬ ತಂಗಿ ಮಾತ್ರ ಆ ಥರ ರಿಸೀವ್ ಮಾಡ್ಕೊಂಡ್ರೆ ಸಾಧ್ಯವಾಗ್ತದೆ. ಹೇಗಿದೆಯಾ ಬಾರಮ್ಮ ಅಂತಂದ್ರೆ ನಾವು ಕರಿತೀವಿ. ಈ ಇದು ನಮ್ಮ ನನಗೂ ಮತ್ತು ಅವನಿಗೂ ಸಹ ಈ ಸಂಬಂಧ ಆಗಿ ಇತ್ತು. ಆ, ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಆ, ನೆನಪಿಸ್ಕೊಳ್ತೀವಿ. ಮತ್ತೆಲ್ಲ ವೇದಿಕೆಯಲ್ಲಿ ಎಲ್ಲ ಮುಖಂಡ್ರೆ, ಆಮೇಲೆ ನನಗೆ ವಿಶೇಷವಾಗಿ ಯುವಶಕ್ತಿ ಅದು ನನಗೆ ಬಹಳ ಇಷ್ಟ. ಅಂಜು ಬಾಸ್ ನನಗೆ ಒಂದು ನಂಬಿಕೆ ಇದೆ, ಅತ್ಯಂತ ಕಿರಿ ವಯಸ್ಸಿನಿಂದ ಈ ಗಂಟೆವರೆಗೂ ಈ ಸಮಾಜ ಏನೋ ಪರಿವರ್ತನೆ ಆಗಬೇಕು, ಒಂದು ಬದಲಾವಣೆ ಆಗಬೇಕು ಅಂತಂದ್ರೆ ಸ್ತ್ರೀಶಕ್ತಿ ಮತ್ತು ಯುವಶಕ್ತಿಯಿಂದ ಮಾತ್ರ ಸಾಧ್ಯ. ಅದು ಬಿಟ್ಟರೆ ಬೇರೆ ಯಾರಿಂದಲೂ ಸಾಧ್ಯನೇ ಇಲ್ಲ, ನನ್ನಿಂದಲೂ ಸಾಧ್ಯವೇ ಇಲ್ಲ. ಕಾರಣ ಯಾಕೆ ಹೇಳ್ತೀನಿ, ನಾವೆಲ್ಲ ಒಂದು ಕುಟುಂಬ, ಇಲ್ಲಿ ಬೇರೆ ಯಾರಿಲ್ಲ. ನಾವು ಕುಟುಂಬವಾಗಿ ನಾವಿಲ್ಲಿ ಇದೊಂದು ವೇದಿಕೆನೂ ಅಲ್ಲ, ನಾವು ಕುಟುಂಬವಾಗಿ ನಾವು ಮಾತಾಡೋಕೆ ಹೋದ್ರೆ ಹೇಳಕ್ ಹೋದಾಗ ಯುವ ಶಕ್ತಿ ಮತ್ತು ಸ್ತ್ರೀ ಶಕ್ತಿ ಮೇಲೆ ನಾನು ಯಾಕೆ ಡಿಪೆಂಡ್ ಆಗಿ ನಾನು ಹೇಳ್ತೀನಿ ಅಂದ್ರೆ, ಇತಿಹಾಸದ ಚರಿತ್ರೆಯನ್ನು ನಾನು ನೋಡ್ಕೊಂಡು ಬಂದಾಗ ಮಹಾತ್ಮ ಗಾಂಧೀಜಿಯವ್ರ ಜೊತೆ ಇದ್ದವರಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜೊತೆ ಇದ್ದವರಾಗಲಿ, ತಂದೆ ಪೆರಿಯಾರ್ ಜೊತೆ ಇದ್ದವರಾಗಲಿ, ಅತಿ ಹೆಚ್ಚು ಮಹಿಳೆಯರು ಮತ್ತು ಮಕ್ಕಳು. ಹಾಗಾಗಿ ಅವರು ಸರ್ವಕಾಲಿಕ ಯಶಸ್ವಿ ನಾಯಕರಾಗಿ ಈ ದೇಶದಲ್ಲಿ ಸೂರ್ಯಚಂದ್ರವರು ಇರೋವರೆಗೂ ಸಹ ಸ್ಮರಿಸುವಂತ ಮಹಾನ್ ನಾಯಕರಾಗಿ ಈ ಇತಿಹಾಸ ಚರಿತ್ರೆಯಲ್ಲಿ ಉಳ್ಕೊಂಡಿದ್ದಾರೆ. ಆ ನಂತರ ಬಂದ ಅನೇಕ ನಾಯಕರು ಆ ಸತ್ಯವನ್ನ ಅರಿಲಿಕ್ಕೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಅನೇಕ ಸರಿ ನಾನು ಮಾತನಾಡಿ ಹೇಳ್ತೀನಿ, ಯಾವ ಜನಸಮುದಾಯ ಅರಿವು ಮತ್ತು ಜಾಗೃತಿಯಿಂದ ಹೀನವಾಗಿರ್ತದೆ, ಯಾವ ಮನುಷ್ಯ ಅರಿವು ಮತ್ತು ಜಾಗೃತಿಯಿಂದ ಹೀನವಾಗಿ ಅಥವಾ ದೂರವಾಗಿರ್ತಾನೆ, ಅವನು ಮತ್ತು ಅಂಗವೈಫಲ್ಯಕ್ಕೂ ಅಂಗವೈಫಲ್ಯವಾಗಿ ನಡುವಂತ ಮನುಷ್ಯನಿಗೂ ಅಂತಹ ವ್ಯತ್ಯಾಸವೇನಿಲ್ಲ. ಇವನಷ್ಟೇ ಸಂತೋಷ ಪಡ್ತಿರ್ತಾನೆ, ಬಟ್ ಅವನು ಬದುಕಿನ ರೀತಿ ಪ್ರಬುದ್ಧವಾಗಿರೋರಿಗೆ, ಜ್ಞಾನಿಯಾಗಿರೋರಿಗೆ ಅಥವಾ ನೋಡುವಂತವರಿಗೆ ಅವನು ಅಂಗವೈಫಲ್ಯವಾಗಿ ನಡೆದಂಗೆ ಕಾಣ್ತದೆ. ಹಾಗಾಗಿ ಜಾಗೃತವಾಗಿ ಜಾಗೃತವಾಗಲಿಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪೆರಿಯಾರ್ ಅವರು, ಈ ಮಹಾನ್ ನಾಯಕರು ಯಾವ ದಾರಿಯಲ್ಲಿ ಹೋದ್ರು ಆ ದಾರಿಯನ್ನು ನಾವು ಕಂಡ್ಕೋಬೇಕು. ಆ ಕಂಡ್ಕೊಂಡಾಗ ನಾವು ನೋಡಿದಾಗ ಪ್ರತಿ ಸಂದರ್ಭದಲ್ಲೂ ನಾವು ಸಹ ಅನೇಕ ಹೋರಾಟ ಮಾಡುವಾಗ ಯಶಸ್ವಿಯನ್ನು ಕಂಡಿದ್ದು ಸ್ತ್ರೀಶಕ್ತಿ ಮತ್ತು ಯುವಶಕ್ತಿ. ಹಾಗಾಗಿ ಸ್ತ್ರೀಶಕ್ತಿ ಮತ್ತು ಯುವಶಕ್ತಿ ಮೂಲ ನಿವಾಸಿ ಮಹಾಸಭಾದಲ್ಲಿ ಹೆಚ್ಚೆಚ್ಚು ಭಾಗವಹಿಸೋದ್ರಿಂದ ಚರಿತ್ರೆಯಲ್ಲಿ ಉಳಿಯುವಂತ ಕಾರ್ಯಗಳನ್ನ ನೀವೆಲ್ಲರೂ ಮಾಡ್ತೀರಾ ಅಂತ ಹೇಳಿ ನಾನು ಅತ್ಯಂತ ಸಂತೋಷದಿಂದ ಹರ್ಷನ ತಮ್ಮೊಂದಿಗೆ ವ್ಯಕ್ತಪಡಿಸ್ತೇನೆ. ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ತಮ್ಮೊಂದಿಗೆ ಹೇಳಿದ್ದಾರೆ. ಹೇಳಿದರೆ ತಕ್ಷಣ ಅವ್ರ ವಿಚಾರ ಮುಗಿತು ಅಂತ ಅಲ್ಲ, ಇಡೀ ಜೀವಿತಾವಧಿ ಪೂರ್ತಿ ಇಡೀ ಜೀವಿತ ಮತದಾನ ಹಕ್ಕು ಜಾರಿ ಆದಂಥ ಸಂದರ್ಭದಲ್ಲಿ ಅನೇಕ ಕೇಳಿಸ್ಕೊಂಡಿರ್ಬೋದು, ಮತ್ತು ಅದನ್ನೇ ನಾನು ರಿಪೀಟ್ ಮಾಡ್ತೀನಿ. ಅವ್ರು ಹೇಳ್ತಾರೆ, ಈ ಹಿಂದೆ ಒಬ್ಬ ರಾಜ ಅರಮನೆಯಲ್ಲಿ ರಾಣಿಯ ಹೊಟ್ಟೆ ನುಗ್ತಾ ಇದ್ದ. ಒಬ್ಬ ರಾಜ ಅರಮನೆಯ ರಾಣಿಯಲ್ಲಿ ಹೊಟ್ಟೆ ನುಗ್ತಾ ಇದ್ದ ರಾಜ. ಆ ಗರ್ಭಕೋಶನ ಕಿತ್ತಾಕಿದ್ದೀನಿ ನಾನು, ಆ ಗರ್ಭಕೋಶನ ಕಿತ್ತಾಕಿದ್ದೀನಿ. ಈಗ ರಾಜ ಹುಟ್ಟೋದು ನೀವು ಹಾಕೋ ಬ್ಯಾಲೆಟ್ ಬಾಕ್ಸ್ ಅಲ್ಲಿ, ನೀವು ಹಾಕೋ ಮತದಾನದಿಂದ. ಅದು ರಾಜನಾದ್ರೂ ಹೆಂಗೆ ನೀವು ಜನ್ಮ ಕೊಡ್ತೀರ ಹೇಳಿ? ಜಸ್ಟ್ ಒಂದು ಎರ್ಬೆಟ್ಟು, ಒಂದು ಕಿರುಬೆಳ್ಳು, ಕಿರುಬೆಳ್ಳಗನ ಹೊತ್ತು ಈ ಬೆಳ್ಳಗನ ಹೊತ್ತು, ಒಂದು ಬೆಳ್ಳಿಂದ ಒಬ್ಬ ರಾಜ ತಯಾರು ಮಾಡ. ಸುದೀರ್ಘ ಐದು ವರ್ಷ ನಮ್ಮನ್ನ ಯಾವ ರೀತಿ ಶೋಷಣೆಯನ್ನು ಮಾಡ್ತಾರೆ. ಹಿಂದೆ ಅತ್ಯಂತ ಬರಗಾಲ ಇತ್ತು, ಇಡೀ ಜಗತ್ತಿಗೆ ಇತ್ತು. ಅದೊಂದು ಅನಿಷ್ಟ ಕಾಲ ಸಂವಿಧಾನಕ್ಕೆ ಮುಂಚೆ. ಈ ದೇಶ ಚುನಾವಣೆಯ ನಿರ್ಣಯ ತಗೋಬೇಕಾದ್ರೆ ಸೂಕ್ತವಾದ ವ್ಯಕ್ತಿಗೆ ನೀವು ಮತವನ್ನ ಕೊಡಬೇಕು. ಮತವನ್ನ ಕೊಡದ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳು ನಾವು ನೋಡ್ಕೊಂಡ್ಬಂದು, ಕಾಂಗ್ರೆಸ್ ಮತ್ತು ಬಿಜೆಪಿ ದಳ ಎಲ್ಲ ಪಕ್ಷಗಳು ಹಾಕಿದ್ರೆ ನಾವೇನೋ ಇನ್ನೂರು ರೂಪಾಯಿ ಏನೋ ಯೂನಿಟ್ ಕೊಡ್ತೀವಿ, ಕರೆಂಟ್ ಕೊಡ್ತೀವಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ, ಆಮೇಲೆ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ ಅಂತೀವಿ. ಇವ್ರಿಗೇನಾದ್ರೂ ಆತ್ಮಸಾಕ್ಷಿ ಅಂತಂದಿದ್ಯಾ, ಮಾನವೀಯತೆ ಅಂತಂದಿದ್ಯಾ, ನಾಗರಿಕತೆ ಅಂತಂದಿದ್ಯಾ, ಅಥವಾ ವೈಜ್ಞಾನಿಕ ಕಾಲಘಟ್ಟದಲ್ಲಿ ನಾವು ಬದುಕಿದ್ವಿ ಅನ್ನೋ ಒಂದು ಸಾಮಾನ್ಯ ಪ್ರಜ್ಞೆನಾದ್ರೂ ಇವ್ರಿಗೇನಾದ್ರೂ ಇದೆಯಾ? ಇವತ್ತು ಎರಡ್ ಸಾವಿರ ರೂಪಾಯಿಗೆ ಯಾರಾದ್ರೂ ಜೀವನ ಮಾಡ್ಲಿಕ್ಕೆ ಸಾಧ್ಯವಾಗ್ತದ? ಅಂದ್ರೆ ಒಬ್ಬ ಮನುಷ್ಯನ ಬದುಕನ್ನ ಯಾವ ರೀತಿ ನೀವು ನುಂಗಿ ನೀರು ಕುಡಿತಾ ಇದ್ದೀರಾ? ಮನುಷ್ಯನಿಗೆ ಬೇಕಾಗಿರೋದು ಹತ್ತು ಕೆಜಿ ಅಕ್ಕಿ ಅಲ್ಲ ಸ್ವಾಮಿ, ಒಂದ್ ಎಕರೆ ಭೂಮಿ ಕೊಟ್ಟರೆ ಒಂದು ಕೊಳೆ ರೂಪಾಯಿ ಹಾಕ್ಬೇಕು. ಒಂದು ಶಾಶ್ವತವಾದ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ನಿಮ್ಗೆ ಇಲ್ವಾ? ಎರಡ್ ಸಾವಿರ ಕೊಡ್ತೀರಿ, ಎಷ್ಟು ದಿವಸ ಕೊಡ್ತೀರಾ? ಅದಕ್ಕೊಂದು ಟೈಮ್ ಲಿಮಿಟ್ ಏನೋ ಕೊಡ್ತಿದ್ದೀರಾ ನೀವು? ಅನಂತರದಲ್ಲಿ ಬಿಜೆಪಿ ಅವ್ರೇನು ಕಡಿಮೆ ಇಲ್ಲ, ಅವರು ಬೇರೆ ಬೇರೆ ಕಾರಣಗಳು ತೋರಿಸ್ತಾರೆ. ಆ ನಂತರದಲ್ಲಿ ಜೆ ಡಿ ಎಸ್ ಅದು ಅದು ಒಂದೊಂದಿಷ್ಟು ಅಜೆಂಡಗಳಿದ್ದಾರೆ. ಈ ಇಂಥವಷ್ಟು ಸಮಸ್ಯೆ ಇಟ್ಕೊಂಡು ಇವತ್ತು ಅಪೌಷ್ಟಿಕತೆಯಿಂದ ಕಾಣ್ತಾ ಇದ್ದೀವಿ. ದೇಶ ಬದಲಾಗ್ತಾ ಇದೆ, ಪ್ರಪಂಚ ಬದಲಾಗ್ತಾ ಇದೆ, ಶಿಕ್ಷಣ ಸಂಪೂರ್ಣ ಖಾಸೀಕರಣ ಆಗಿದೆ. ಸರ್ಕಾರಿ ಶಾಲೆಗಳನ್ನ ಉದ್ದೇಶಪೂರ್ವಕವಾಗಿ ಎಲ್ಲ ಜನಪ್ರತಿನಿಧಿಗಳು ತನ್ನ ಫೌಂಡೇಶನ್ ಹೆಸರುಗಳಲ್ಲಿ ಶಿಕ್ಷಣದ ಸಂಸ್ಥೆಗಳನ್ನ ಮಾಡ್ಕೊಂಡು ಅವರ ದಾಳಿಯಿಂದಲೇ ಇವತ್ತು ಶಿಕ್ಷಣ ಇಲಾಖೆಗಳು ಮುಚ್ಕೊಂಡು ಹೋಗ್ತಾ ಇದೆ.
ಇದು ರಾಜಕೀಯ ಅವರ.